ನಮಸ್ಕಾರ, ನನ್ನ ಹೆಸರು ಪಾರಂಪರಿಕ ವೈದ್ಯ ಶಿವಕುಮಾರ್ ಅಂತ. ನಮ್ದು ಕ್ಲಿನಿಕ್ ಬಂದ್ಬಿಟ್ಟು K R Puram Venkateshwara T ರೋಡಲ್ಲಿ ಬರುತ್ತೆ. ನಾನು ಈ ಒಂದು ಆ, ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಹತ್ತೊಂಬತ್ತು ವರ್ಷಗಳಿಂದ ಔಷಧಿಯನ್ನ ಕೊಡ್ತಾ ಬರ್ತಾ ಇದ್ದೇನೆ. ನಮ್ಮಲ್ಲಿ ನಿಮಗೆ ಬಂದ್ಬಿಟ್ಟು ಉತ್ತಮವಾದ ಔಷಧಿ ಸಿಗುತ್ತೆ. ಮೊದಲನೇದಾಗಿ ಕಿಡ್ನಿ ಫೈಲ್ಯೂರ್, ಮೂತ್ರಪಿಂಡ ವೈಫಲ್ಯ. ಅಂದ್ರೆ ನೋಡಿ, ಈಗ ಕಿಡ್ನಿ ಫೈಲ್ಯೂರ್ ಆಯ್ತು, ಡಯಾಲಿಸಿಸ್ ಮಾಡಿಸ್ತಾ ಇದ್ದೀವಿ, ಜೀವನ ಇಷ್ಟೇ ಅಂತ ದಯವಿಟ್ಟು ಯಾವುದೇ ರೀತಿಯಾದ ಪರಿಗಣಿಸಬೇಡಿ. ಕಿಡ್ನಿ ಫೈಲ್ಯೂರ್ ಆದ್ಮೇಲೂ ಕೂಡ ನಿಮಗೆ ಅತ್ಯುತ್ತಮವಾದ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ. ಆಮೇಲೆ ಡಯಾಲಿಸಿಸ್ ಮಾಡಿಸದೇ ಇರ್ತಕ್ಕಂಥ ಒಂದು ಪೇಷಂಟ್ಗಳಿಗೂ ಕೂಡ ಕ್ರಿಯೇಟಿನ್ ನಿಮಗೆ ಒಂಬತ್ತಿರ್ಲಿ ಹತ್ತಿರ್ಲಿ, ಡಯಾಲಿಸಿಸ್ ಇಲ್ದಂಗೆ ನಾವು ಮಾಡ್ತೇವೆ. <clears throat> ಮುಖ್ಯವಾಗಿ ಇಲ್ಲಿ ಇನ್ನೊಂದು ಪಾಯಿಂಟು, ಈ ಡಯಾಲಿಸಿಸ್ ಮಾಡೋ ಪೇಷಂಟ್ಗಳಿಗೆ ಮೂತ್ರ ಬರೋದಿಲ್ಲ ಪಾಪ. ನಮ್ಗೆ ಯೂರಿನೇ ಬರಲ್ಲ, ಯೂರಿನೇ ಬರಲ್ಲ, ಹೊಟ್ಟೆಲಿ ನೀರ್ ಸೇರುತ್ತೆ ಅಂತಾರೆ. ಸೊ ಅಂತ ಪೇಷಂಟ್ಗಳು ನಮ್ಮ ಹತ್ರ ಬರ್ಬೇಕು, ಒಳ್ಳೆ ಔಷಧಿ ಕೊಡ್ತೇನೆ ನಿಮ್ಗೆ. ಡಯಾಲಿಸಿಸ್ ಆದಷ್ಟು ಬೇಗ ನಿಲ್ಲೋ ವ್ಯವಸ್ಥೆ ಮಾಡ್ತೇನೆ. ಇದೊಂದೇ ಅಲ್ಲ, ನಮ್ಮ ಹತ್ರ ನಿಮ್ಗೆ ಚರ್ಮ ಸಂಬಂಧಿತ ಸಮಸ್ಯೆಗಳಿಗೆ ಔಷಧಿ ಸಿಗುತ್ತೆ. ಸೋರಿಯಾಸಿಸ್ ಆಗ್ಬೋದು, ವೈಟ್ ಪ್ಯಾಚಸ್ ಆಗ್ಬೋದು, ಎಕ್ಸಿಮಾ ಆಗ್ಬೋದು, ಮತ್ತೆ ಮಂಡಿ ನೋವು, ಯಾವುದೇ ಸ್ಟೇಜ್ ಇರ್ಲಿ ಮಂಡಿ ನೋವು ನಮ್ಮ ಹತ್ರ ನಿಮ್ಗೆ ಗುಣ ಆಗತ್ತೆ. ಆಪರೇಷನ್ ಮಾಡಿಸುವ ಅಗತ್ಯ ಬರಲ್ಲ. ಇದ್ರ ಜೊತೆಗೆ ಇನ್ನ ಬೇರೆ ಬೇರೆ ಸಣ್ಣ ಪುಟ್ಟ ಅಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು. ಗ್ಯಾಸ್ಟ್ರಿಕ್ ನಮ್ಮಲ್ಲಿ ನಿಮ್ಗೆ ಒಂದು ಒಂದು ಗಂಟೆಯಲ್ಲಿ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗೋ ಮೆಡಿಸಿನ್ ಸಿಗುತ್ತೆ. ಆಮೇಲೆ ತಲೆನೋವು ಅಷ್ಟೇ, ನಿಮ್ಗೆ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ತಲೆನೋವು ನಿಮ್ಗೆ ಕಂಟ್ರೋಲ್ ಆಗೋ ಮೆಡಿಸಿನ್ ಕೊಡ್ತೀವಿ. P C O D, P C O S ಹೆಣ್ಮಕ್ಳ ಸಮಸ್ಯೆಗೂ ಔಷಧಿ ಸಿಗುತ್ತೆ. ಥೈರಾಯ್ಡ್ ಸಮಸ್ಯೆಗೆ ನಮ್ಮಲ್ಲಿ ಒಳ್ಳೆ ಔಷಧಿ ಸಿಗುತ್ತೆ. ನಿಮಗೆ ಒಂದೇ ತಿಂಗಳಲ್ಲಿ ಥೈರಾಯ್ಡ್ನ ಕಂಟ್ರೋಲ್ ಮಾಡ್ತೇವೆ. ಐದಾರು ತಿಂಗಳಲ್ಲಿ ಥೈರಾಯ್ಡ್ ನಿಮಗೆ ಗುಣನೇ ಆಗತ್ತೆ ನಮ್ಮ ಮೆಡಿಸಿನ್ ಇಂದ. ಮತ್ತೆ ಮಧುಮೇಹ ವಿಶೇಷವಾದ ಔಷಧಿ ಸಿಗುತ್ತೆ ನಮ್ಮ ಹತ್ರ. ಆ ಇನ್ಸುಲಿನೇ ಆಗ್ಬೋದು, ಟ್ಯಾಬ್ಲೆಟೇ ಆಗ್ಬೋದು, ನೀವು ಹಾಕೊಂತಿರ್ಬೋದು, ವರ್ಷಾನುಗಟ್ಲೆಯಿಂದ ಇನ್ಸುಲಿನ್ ಇದ್ದು ಟ್ಯಾಬ್ಲೆಟ್ ನುಂಗ್ತಿರ್ಬೋದು. ನಮ್ಮ ಹತ್ರ ನಿಮಗೆ ಆ ತಿಂಗಳು ಎರಡು ತಿಂಗಳಲ್ಲಿ ಇನ್ಸುಲಿನ್ ಮತ್ತೆ ಟ್ಯಾಬ್ಲೆಟ್ ಬಿಡಿಸ್ತಕ್ಕಂಥ ಔಷಧಿಯನ್ನ ನಾವು ಕೊಡ್ತೀವಿ ವೀಕ್ಷಕರೇ. ತಾವು ಯಾವುದೇ ರೀತಿಯಾದ ಅನುಮಾನ ಪಡಬೇಡಿ. ನಮ್ದು ಶುದ್ಧವಾದ ನಾಟಿ ಔಷಧಿ, ಗಿಡಮೂಲಿಕೆ ಔಷಧಿಗಳೇ ನಿಮ್ಗೆಲ್ಲ ಕೊಡೋದು. ಆ, ಒಳ್ಳೆ ಔಷಧಿ ಕೊಡ್ತೀವಿ. ಬನ್ನಿ, ನಮಸ್ಕಾರ.